ಹಾಯ್ ಹಲೋ ನಮಸ್ಕಾರ, welcome back to my YouTube channel. So guys, ಇವತ್ತು ನಾನು ತಾಲಿಪಟ್ಟು ಮಾಡೋದು ಹೇಗೆ ಅಂತ ನಾನು ಮೊದಲು ತಿಳಿಸ್ಕೊಡ್ತೀನಿ. ಸೊ ಇವಾಗ ತಾಲಿಪಟ್ಟು ಮಾಡೋದಕ್ಕೆ ಅನ್ನನ ಮಿಕ್ಸಿ ಜಾರ್ ಮಾಡ್ಕೋಬೇಕು. ಸೊ ನೀವು ಯೂಸ್ ಮಾಡಲ್ಲ ಅನಿಸುತ್ತೆ, ಬಟ್ ನಾವು ಹೇಗೆ ಮಾಡ್ತಿದ್ದೀವಿ ಅದನ್ನು ನಾನು ನಿಮ್ಗೆ ತೋರಿಸ್ಕೊಡ್ತಿದ್ದೀನಿ. ಅನ್ನ ಹಾಕಿದರೆ ತಾಲಿಪಟ್ಟು ಮೆತ್ತಗೆ ಚೆನ್ನಾಗುತ್ತೆ ಅನ್ನೋ ಕಾರಣಕ್ಕೆ ಅನ್ನ ಹಾಕ್ಕೊಳ್ತೀವಿ. ಸೊ ಒಂದು ಮಿಕ್ಸಿ ಜಾರಿಗೆ ಅನ್ನ ಫ್ರೆಶ್ ಅನ್ನ ಹಾಕ್ಕೊಳ್ಳಿ. ಹಾಕ್ಕೊಂಬಿಟ್ಟು ಅದೊಂದು ಪಾತ್ರೆ ಹಾಕೊಳ್ಳೋಣ. ಪಾತ್ರೆ ಹಾಕೊಂಡ್ಬಿಟ್ಟು ನಂತರ ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಬೇಕು. ಹಾಗೆ ನೀರು ಹಾಕೊಂಡ್ಬಿಟ್ಟು ಸೊ ಅದನ್ನು ಒಲೆ ಮೇಲೆ ಕುದಿಲಿಕ್ಕೆ ಇಡೋಣ. ಸೊ ಇವಾಗ ನೋಡಿ ಕುದೀತಾ ಇದೆ. ಸೊ ಇದಕ್ಕೆ ಅಕ್ಕಿ ಹಿಟ್ಟನ್ನು ಹಾಕೊಳ್ಳೋಣ. ಅಕ್ಕಿ ಅದಕ್ಕೆ ಗೋಧಿ ಹಿಟ್ಟು ಹಾಕ್ಕೊಳ್ಬೋದು ಸ್ವಲ್ಪ ಇದ್ರ ಜೊತೆಗೆ, ಹಾಗೆ ಜೋಳದ ಹಿಟ್ಟು ಕೂಡ ಹಾಕ್ಕೊಳ್ಬೋದು. ಹಾಕ್ಕೊಂಡ್ರೆ ಚೆನ್ನಾಗುತ್ತೆ ಅಂತ ಹಾಕ್ಕೊಳ್ತಿದ್ದೀನಿ. ಸೊ ಇದಕ್ಕೆ ಇವಾಗ ಏನೇನು ಹಾಕ್ಕೊಳ್ಬೇಕು ಅಂತ ಹೇಳ್ತೀನಿ. ಇವಾಗ ಅಕ್ಕಿ ಹಿಟ್ಟು ಹಾಕಿದ ನಂತರ ಇದು ಇವಾಗ ಕುದಿ ಬರ್ತಿದೆ. ಸಾರಿ, ಸ್ವಲ್ಪ ವಿಡಿಯೋ ಬ್ಲರ್ ಆಗಿದೆ. ಸೊ ಇನ್ನು ಬಿಟ್ಟರೆ ರಿಪೀಟ್ ಮಾಡೋಕ್ಕಾಗಲ್ಲ, ಹಾಗಾಗಿ ಇದನ್ನೇ ಅಪ್ಲೋಡ್ ಮಾಡ್ತಿದ್ದೀನಿ. ಸೊ ಇದಕ್ಕೆ ಸ್ವಲ್ಪ ಅರಿಶಿನ ಹಾಕೊಂಡ್ಬಿಟ್ಟು ಇದಕ್ಕೆ ನಾನು ಕೊತ್ತಂಬರಿ ಕಾಳು ಹಾಗೂ ಜೀರಿಗೆನ ಮಿಕ್ಸಿ ಮಾಡಿಟ್ಕೊಂಡಿದ್ದೀನಿ. ಸೊ ಅದನ್ನು ಕೂಡ ಹಾಕ್ಕೊಳ್ತೀನಿ. ಒಂದು 2 ಸ್ಪೂನ್ ಅಥವಾ 1 ಸ್ಪೂನ್ ಮಾತ್ರ ಹಾಕ್ಕೊಳ್ಳಿ ಸಾಕು. 1 ಸ್ಪೂನ್ ಜೀರಿಗೆ ಮತ್ತು ಕೊತ್ತಂಬರಿ ಕಾಳು ಪೌಡರ್ ಹಾಕ್ಕೊಳ್ತಿದ್ದೀನಿ. ಸೊ ಇದಕ್ಕೆ ನೆಕ್ಸ್ಟ್ ಖಾರದ ಪುಡಿ ಅಥವಾ ಹಸಿಮೆಣ್ಸಿನ್ಕಾಯಿನ ಮಿಕ್ಸಿ ಮಾಡಿಬಿಟ್ಟು ಕೂಡ ಹಾಕ್ಕೊಳ್ಬೋದು. ಸೊ ನಿಮಗೆ ಯಾವ್ದು ಇಷ್ಟ ಅದನ್ನು ಹಾಕ್ಕೊಳ್ಳಿ. ಸೊ ನಾನು ಖಾರದ ಪುಡಿ ಹಾಕ್ಕೊಳ್ತಿದ್ದೀನಿ. ಸೊ 1 ಸ್ಪೂನ್ ಖಾರದ ಪುಡಿ. ಸೊ ಇದನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ತಾಲಿಪಟ್ಟು ಬೇಕಾಗಿರೋದು ಮೇನ್ ಬೇಕಾಗಿರೋದು ಸಬ್ಬಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಾಗೆ ಕರಿಬೇವು. ಸೊ ಇವಾಗ ಹಿಟ್ಟಿಗೆ ಇದೇನಪ್ಪ ಈ ಕಲರ್ ಇದೆ ಅಂದ್ಕೊಳ್ಬೇಡಿ, ಅದ್ಯಾಕೋ ಕ್ಯಾಮ್ರಾದ ಹಾಗೆ ಕಾಣಿಸ್ತಿದೆ. ಸೊ ಇದನ್ನು ಹಿಟ್ಟನ್ನು ಚೆನ್ನಾಗಿ ನಾದ್ಕೊಳ್ಬೇಕು. ಸೊ ನಾನು ಹೇಗೆ ನಾದ್ಕೊಳ್ತಿದ್ದೀನಿ ಅನ್ನೋದು ಕೂಡ ತೋರಿಸ್ತಿದ್ದೀನಿ ನಿಮಗೆ. ಸೊ ಹಳ್ಳಿ ಸೈಡಲ್ಲಿ ಈ ಥರ ಹಲಗೆ ಮೇಲೆ ಹಿಂಗೆ ಮಾಡ್ಕೊಳ್ತಾರೆ. ಸೊ ಇವಾಗ ಹಿಟ್ಟಿಗೆ ಸಬ್ಬಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು, ಹಾಗೆ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಸೊ ಕ್ಯಾರೆಟ್ ಮತ್ತು ಸೌತೆಕಾಯಿ ತುಂಬ ಮುಖ್ಯ. ಬಟ್ ನನ್ನ ಕಡೆ ಇರಲಿಲ್ಲ ಅನ್ನೋ ಕಾರಣಕ್ಕೆ ನಾನು ಹಾಕಲಿಲ್ಲ. ಬಟ್ ಪ್ಲೀಸ್ ಕಂಪಲ್ಸರಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಹಾಕ್ಕೊಳ್ತಿದ್ದೆ, ಇವಾಗ ಇರಲಿಲ್ಲ ಅನ್ನೋ ಕಾರಣಕ್ಕೆ ಹಾಕ್ಕೊಂಡಿಲ್ಲ ಅಷ್ಟೇ. ಸೊ ಹಾಕ್ಕೊಳ್ಳಿ. ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ನಾದ್ಕೊಳ್ಬೇಕು ಇನ್ನೊಂದು ಸರಿ. ಸೊ ನಿಮ್ಗೆ ಹೇಗೆ ಹದಕ್ಕೆ ಬೇಕು ಲಟ್ಸೋದಕ್ಕೆ ಆ ಹದನಲ್ಲಿ ನಾದ್ಕೊಳ್ಳಿ. ಸೊ ಹತ್ಕೊಂಡ್ಬಿಟ್ಟು ಇದನ್ನು ಉಳ್ಳೆ ಮಾಡಿ ಎತ್ತಿಟ್ಕೊಳ್ಳೋಣ.
ಫ್ರೆಂಡ್ಸ್, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ವೆರೈಟಿ ಅಡುಗೆ ನಾನು ತೋರಿಸ್ತೀನಿ. ಸೊ ನೋಡಿ, ಇವಾಗ ಈ ಥರ ಉಳ್ಳೆ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಇದನ್ನು ಲಟ್ಸ್ಕೊಳ್ಳೋಣ. ನಾನು ಕೈಯಲ್ಲಿ ಒತ್ತು ಕೂಡ ತೋರಿಸ್ತೀನಿ, ಹಾಗೆ ಲಟ್ಟಣಿಗೆಯಲ್ಲಿ ಲಟ್ಟಿಸ್ ಕೂಡ ತೋರಿಸ್ತೀನಿ ನಿಮಗೆ. ಎಣ್ಣೆ ಈಗ ಒಂದು ಹಾಳೆಗೆ ಎಣ್ಣೆ ಹಚ್ಕೊಂಡ್ಬಿಟ್ಟು ಸೊ ನಾನು ಇವಾಗ ಹೀಗೆ ಒತ್ಬಿಟ್ಟು ತೋರಿಸ್ತಿದ್ದೀನಿ ಕೈಯಲ್ಲೇ. ಗೈಸ್, ನಾನಿವಾಗ ಹೊಸದಾಗಿ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಕೊನೆ ತನಕ ನೋಡಿ, ಕಮೆಂಟ್ ಮಾಡಿ, ಇನ್ನೊಬ್ರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನನ್ನ ಮಗಳಿನ ಸೊ ಇವಾಗ ಹೀಗೆ ಲಟ್ಟಿಸ್ಕೊಂಡಿದ್ದೀನಿ. ಇವಾಗ ಮಧ್ಯದಲ್ಲಿ ನನ್ನ ಮಗಳ ವಾಯ್ಸ್ ಕೇಳಿಸುತ್ತೆ, ಏನು ಅಂಟ್ಕೊಳ್ಬೇಡಿ. ಇನ್ನು ಚಿಕ್ಕವಳಿದ್ದಾಳೆ, ಇನ್ನು ಒಂದು ವರ್ಷದವಳಿದ್ದಾಳೆ. ಸೊ ನೋಡಿ, ಇವಾಗ ರೆಡಿಯಾಗಿದೆ. ಇದನ್ನು ಇವಾಗ ಒಲೆ ಮೇಲೆ ಹಂಚಿಟ್ಕೊಂಡು ಅದ್ರ ಮೇಲೆ ಹಾಕೊಳ್ಳೋಣ. ಸೊ ಇದಕ್ಕೆ ಎರಡೂ ಸೈಡು ಎಣ್ಣೆ ಬಿಟ್ಟು ಬೇಯಿಸ್ಕೊಳ್ಬೇಕು. ಸೊ ನೋಡಿ, ಇವಾಗ ಎರಡು ಸೈಡು ಮಡ್ಚಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಸೊ ಇದು ಮೊಸರು ಹಾಗೆ ತಿಂದರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಮೊಸರು ಹಾಗೆ ಕಾಯಿ ಚಟ್ನಿ ಒಳ್ಳೆ ಕಾಂಬಿನೇಷನ್ ಇದಕ್ಕೆ. ಸೊ ನೋಡಿ, ಇವಾಗ ಹೀಗೆ ರೆಡಿಯಾಗಿದೆ.